ಸಮಸ್ತ ಕನ್ನಡ ನಾಡಿನ ಎಲ್ಲ ನನ್ನ ಸಹೋದರ ಬಂಧುಗಳಿಗೆ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಆತ್ಮೀಯ ಎಲ್ಲ ಕನ್ನಡದ ನನ್ನ ಸಹೋದರ ಬಂಧುಗಳೇ, ಮುಂದಿನ ದಿನ ಅಂದರೆ ಮುಂದಿನ ತಿಂಗಳು ನವೆಂಬರ್, ಇದು ನಮ್ಮ ರಾಜ್ಯದ ಒಂದು ನಾಡ ಹಬ್ಬವಾಗಿ ಪರಿಣಮಿಸಿರ್ತಕ್ಕಂಥ ಒಂದು ತಿಂಗಳಾಗಿದ್ದು, ಈ ತಿಂಗಳಿನಲ್ಲಿ ಸರ್ವ ಕನ್ನಡಿಗ ಸಹೋದರ ಬಂಧುಗಳು ಕೂಡ ನಮ್ಮ ನಾಡಿನ ಹೆಮ್ಮೆಯ ಬಾವುಟವಾದ ಕನ್ನಡ ಬಾವುಟವನ್ನು ಪ್ರತಿಯೊಬ್ಬರೂ ತಮ್ಮ ವಹಿವಾಟು ನಡೆಸುವ ಅಂಗಡಿ ಮಳಿಗೆಗಳ ಮೇಲೆ ಹಾಗೂ ನಾವು ವಾಸ ಇರ್ತಕ್ಕಂಥ ನಮ್ಮ ಮನೆಯ ಮೇಲ್ಛಾವಣಿಯಲ್ಲಿ ಕನ್ನಡ ಬಾವುಟವನ್ನು ಹಾರಿಸುವ ಮುಖಾಂತರ ತಾಯಿ ಚಾಮುಂಡೇಶ್ವರಿಯ ಒಂದು ಸಹಕಾರ ಸಿಗಲು ಸಹಕರಿಸಬೇಕೆಂದು ವಿನಂತಿಸುತ್ತೇನೆ. ಅದೇ ಮತ್ತು ಎಲ್ಲ ಕನ್ನಡ ಬಂಧುಗಳು ಪ್ರತಿಯೊಬ್ಬರೂ ಕನ್ನಡನ ನಾಡಿನ ಬಗ್ಗೆ ಅರಿವು ಮೂಡಿಸಲು ಕೇವಲ ನವೆಂಬರ್ ತಿಂಗಳಿಗೆ ಯಾರೂ ಸೀಮಿತವಾಗದೆ ವರ್ಷದ 12 ತಿಂಗಳು ಕೂಡ ನಮ್ಮ ನಾಡಿನ ಏಳಿಗೆಗಾಗಿ ಸರ್ವರು ಸಹಕರಿಸಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ನಮ್ಮ ಕನ್ನಡದ ಹೆಮ್ಮೆಯನ್ನು ಎತ್ತಿ ಹಿಡಿಯಲು ಪ್ರತಿನಿತ್ಯವೂ ಒಂದೊಂದು ಕ್ಷಣವೂ ಅವರ ಒಂದು ಮೀಸಲಾಗಿರಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಎಲ್ಲ ನನ್ನ ಸಹೋದರ ಬಂಧುಗಳಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.